ರಾಧಿಕಾ ಕುಮಾರಸ್ವಾಮಿ ಅವರು ಯಾರಿಗೆ ತಿಳಿದಿಲ್ಲ? ರಾಧಿಕಾ ಕುಮಾರಸ್ವಾಮಿ ಎಂದರೆ ಅವರು ಸಿನಿಮಾದಲ್ಲಿ ಬಹು ಬಹು ಒಳ್ಳೆಯ ನಟಿ ಹಾಗೂ ಮೆಚ್ಚುಗೆಯ ನಟಿ, ಎಲ್ಲ ಎಲ್ಲ ಪಡ್ಡೆ ಹುಡುಗರ ನಟಿ ಎಂದು ಹೇಳಬಹುದಾಗಿದೆ. ಅವರ ಮಗಳನ್ನು ಕಂಡರೆ ಆಹಾ ಆಶ್ಚರ್ಯ ಪಡುತ್ತೀರಾ. ಅದೇನೆಂದರೆ ನೋಡೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ಅವರ ಮಗಳ ಬಗ್ಗೆ ರಾಧಿಕಾ ಕುಮಾರಸ್ವಾಮಿ ಅವರು ಅವರ ಮಗಳ ಬಗ್ಗೆ ಸ್ವಲ್ಪ ವಿಷಯಗಳನ್ನು ರಿವೀಲ್ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅವರ ಸಣ್ಣ ಮಕ್ಕಳಿನ ಫೋಟೋ ಒಂದು ಬಿಟ್ಟು ಅವರು ವಯಸ್ಸಾದ ಫೋಟೋ ಎಲ್ಲೂ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಅವರು ಡ್ಯಾನ್ಸಿಂಗಲ್ಲಿ ಹಾಗೂ ಯೋಗಗಳಲ್ಲಿ ಎಲ್ಲ ತರಹದ ವಿದ್ಯೆಯನ್ನು ಕಲಿತು ನನ್ನ ಮಗಳು ಮೆಚುರಿಟಿ ಬಂದಿದ್ದಾರೆ. ಆದರೆ ನಾನು ಯಾವ ಯಾವ ಕೆಲಸದಲ್ಲಿ ತೊಡಗಿಸುತ್ತೇನೆ ಎಂದು ಗೊತ್ತಿಲ್ಲ ಎಂದು ರಾಧಿಕಾ ಕುಮಾರಸ್ವಾಮಿ ಅವರು ಒಂದು ವಿಡಿಯೋದಲ್ಲಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ರಾಧಿಕಾ ಕುಮಾರಸ್ವಾಮಿ ಅವರ ಮಗಳು ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಡ್ಯಾನ್ಸಿಂಗಲ್ಲಿ ಅವರು ಹೆಚ್ಚು ಮೆಚ್ಚುಗೆಯನ್ನು ಪಡೆದಿದ್ದಾರೆ ಹಾಗೂ ಅವರ ತಾಯಿಯನ್ನು ಪ್ರಶ್ನೆ ಮಾಡುತ್ತಿರುತ್ತಾರೆ. ಯೋಗಗಳ ಬಗ್ಗೆ ಅವರ ತಾಯಿಗೆ ಟಿಪ್ಸನ್ನು ಕೊಡುತ್ತಿರುತ್ತಾರೆ. ರಾಧಿಕಾ ಕುಮಾರಸ್ವಾಮಿ ಅವರು ಮಗಳು ಇತ್ತೀಚಿನ ದಿನಗಳಲ್ಲಿ ತುಂಬ ಅಂದ ಚಂದದಿಂದ ಇರುವುದರಿಂದ ಕಾಮೆಂಟ್ ಮೇಲೆ ಕಾಮೆಂಟ್ ಬರುತ್ತಿದೆ. ಎಲ್ಲ ವಿದ್ಯೆಯನ್ನು ಕಲಿತಿರುವ ನಿಮ್ಮ ಮಗಳು ತುಂಬ ಚೆನ್ನಾಗಿರುವ ಕಾರಣ ನೀವು ಮತ್ತೆ ಅವರನ್ನು ಸಿನಿಮಾಗೆ ಸೇರಿಸುತ್ತೀರಾ ಎಂದು ಕಾಮೆಂಟ್ ಮೇಲೆ ಕಾಮೆಂಟ್ ಮಾಡುತ್ತಿದ್ದಾರೆ. ಆದರೆ ರಾಧಿಕಾ ಕುಮಾರಸ್ವಾಮಿ ಅವರು ಏನು ಮಾಡುತ್ತಾರೋ ತಿಳಿದಿಲ್ಲ. ನಿಮಗೇನಾದರೂ ತಿಳಿದಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ರಾಧಿಕಾ ಕುಮಾರಸ್ವಾಮಿ ಅವರ ಬಗ್ಗೆ, ಅವರ ಮಗಳ ಬಗ್ಗೆ ಕಾಮೆಂಟ್ ಮಾಡಿ.